ಅವರು ಕನ್ನಡದ ಮೊಟ್ಟ ಮೊದಲ ಶಾಸನವನ್ನು, ತಾಮ್ರ ಶಾಸನವನ್ನು ಓದಿದ್ರು. ಅದರ ನಂತರ 9,000 ಶಿಲಾಶಾಸನಗಳನ್ನು ಓದಿದ್ದಾರೆ. ಶಾಸನ ಇರೋವು ಇವೆ, ಶಾಸನ ಇಲ್ಲದೇ ಇರೋವು ಭಾಳಷ್ಟು ಊರುಗಳಿದೆ. ಅವೆಲ್ಲ ಎಲ್ಲ ಬಿದ್ದು ನೆಲದಲ್ಲಿ ಹೊರಳಾಡ್ತಾ ಇತ್ತು. ಅಂಥವೆಲ್ಲ ಜನಗಳಿಗೆ ಹೇಳಿ ಅದನ್ನೆಲ್ಲ ನಿಲ್ಲಿಸಿದ್ವಿ. ಮತ್ತು ನಮ್ಮದು ಪ್ರತಿ ವರ್ಷ ನಾವೇನು ಪೇಪರ್ ಸಬ್ಮಿಟ್ ಮಾಡ್ತೀವಿ, ಆ ಒಂದು ಕೃತಿಯನ್ನು ಪ್ರಕಟ ಆಗುತ್ತೆ, ಇತಿಹಾಸ ದರ್ಶನ ಅಂತ. nagamangala ತಾಲೂಕಿನ 3 ದೇವಸ್ಥಾನಗಳು, ಪಕ್ಕದ ಚನ್ನರಾಯಪಟ್ಟಣ ತಾಲೂಕಿನ 1 ದೇವಸ್ಥಾನ, 4 ದೇವಸ್ಥಾನವನ್ನು ಮಾಡಿದೆ. You are a nice gentleman ಅಂದರು ಸರ್.
ಆಗ ಹಾಂ, ಅದು ನೀವು ನಿಮ್ಗೆ ಅನ್ವರ್ಥ ಅದು,
ಹಾಂ, ಅಲ್ಲ ಅದು ಹೇಳಿದ್ರು. ನಾನು
ನೀವಿರುವುದೇ ಹಾಗೆ.
ಹಾಗೆ ಹೇಳಿದ್ರು. ನನಗೆ ಜೀವನದಲ್ಲಿ ಅದೊಂದು ದೊಡ್ಡ ಪ್ರಶಸ್ತಿ ಸರ್, ಇನ್ಯಾವುದೇ ಪ್ರಶಸ್ತಿ ಬೇಕಾಗಲ್ಲ ಅನಿಸುತ್ತೆ. ಶಿವರಾಮ್ ಕಾರಂತರು ಅಂಥವರು ಹೇಳಿದ್ದು.
ಕಲಿಮುಲ್ಲಾ ಅವರೇ, ನನಗೆ ಇನ್ನೊಂದು ಬಹಳ ಮುಖ್ಯವಾಗಿ ಕಾಡ್ತಾ ಇರುವಂಥದ್ದು, ನೀವಿಷ್ಟೆಲ್ಲ ನಮ್ಮನ್ನು ತಿರುಗಾಡಿಸಿದ್ರಿ, ನಿಮಗೆ ಇರುವ ಜ್ಞಾನದ ಮೂಲಕ ಶಾಸನವನ್ನು ನೋಡಿದೆವು, ವೀರಗಲ್ಲುಗಳನ್ನು ನೋಡಿದೆವು, ದೇವಸ್ಥಾನಗಳು ನೀವೇ ಜೀರ್ಣೋದ್ಧಾರಕ್ಕೆ ಮುಂದೆ ನಿಂತು ನೀವು ಮಾಡಿದ್ದನ್ನು ನೋಡಿದೆವು, ಆ ಇಡೀ ಊರಿನವರು ನಿಮ್ಮ ಬಗ್ಗೆ ಉಗೆ ಉಗೆ ಅಂದದ್ದನ್ನು ಕಂಡೆವು, ಎಲ್ಲವನ್ನ ನೋಡ್ಕೊಬಂದು ಇಲ್ಲಿ ಕೂತಿದ್ದೇವೆ ಈಶ್ವರನ ಸನ್ನಿಧಿಯಲ್ಲಿ.
ಹ್ಞೂ, ಹೌದು ಹೌದು.
ನಾನು ಹೇಳೋದು, ನಿಮಗೆ ಈ ಇತಿಹಾಸದ ಅಥವಾ ಅಳಿದುಳಿದ ಈ ಕಲ್ಲುಗಳ ಬಗ್ಗೆ, ಶಾಸನಗಳ ಬಗ್ಗೆ ಅಥವಾ ದೇವಸ್ಥಾನಗಳ ಬಗ್ಗೆ ನಿಮಗೆ ಈ ಆಸಕ್ತಿಯ ಮೂಲ ಎಲ್ಲಿ? ಈ ಆಸಕ್ತಿ ಯಾಕೆ ನಿಮ್ಮಲ್ಲಿ ಹುಟ್ಕೊಳ್ತು?
ಆಸಕ್ತಿ ಅಂದರೆ ಈ ಬಸರಾಳ ಅಂತ ಇದೆ, ಅಲ್ಲಿ ನಾನು ಪಕ್ಕದ ಊರಲ್ಲಿ ಶಿಕ್ಷಕನಾಗಿದ್ದೆ.
ಹ್ಞೂ
ಅದು ಸುಮಾರು 12 ವರ್ಷ ಅಲ್ಲಿ ಶಿಕ್ಷಕನಾಗಿದ್ದೆ. ಬಸರಾಳಿನಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ಇದೆ. ಅದು ನಮ್ಮ ಬೇಲೂರು ಹಳೇಬೀಡು ದೇವಸ್ಥಾನ ಇದೆಯಲ್ಲ, ಅದೇ ರೀತಿಯ ಪುಟ್ಟ ದೇವಸ್ಥಾನ, ಬಹಳ ಚೆನ್ನಾಗಿದೆ.
ಹಾಂ ಹ್ಞೂ
ಹರಿಹರ ದಂಡನಾಯಕ ಅಂತ ಇದ್ದ. ಕ್ರಿಸ್ತಶಕ 1234ರಲ್ಲಿ ಹರಿಹರ ದಂಡನಾಯಕ ಅಂತ ಇದ್ದ. ಆತ ಹೊಯ್ಸಳರ 40 ಜನ ದಂಡನಾಯಕರ ಮೇಲೆ ಅಧಿಕಾರಿ, ಬಹತ್ತರ ನಿಯೋಗಿ ಅಂತ ಕರೀತಾರೆ. 72 ಬೇರೆ ಬೇರೆ ಶಾಖೆಗಳಿಗೆ ಆತ ಮುಖ್ಯಸ್ಥನಾಗಿದ್ದ, ಬಹತ್ತರ ನಿಯೋಗಿ. ಆತ ತನ್ನ ತಂದೆ ಮಲ್ಲಯ್ಯ ನಾಯಕ ಅಂತ ಇರ್ತಾನೆ. ಆ ಮಲ್ಲಯ್ಯ ನಾಯಕ ಅವನ ಹೆಸರಿನಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನವನ್ನು ಕಟ್ಟಿಸಿದ್ದಾನೆ. ಶ್ರೀಶೈಲದಿಂದ ಈಶ್ವರ ಶಿವಲಿಂಗವನ್ನು ತರಿಸಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದಾನೆ. ಮತ್ತು ಅಲ್ಲಿ ಶಾಸನ ಎಲ್ಲ ಇದೆ. ಆ ದೇವಸ್ಥಾನವನ್ನು ನಾನು ಪ್ರತಿದಿನ ನೋಡ್ತಾ ಇದ್ದೆ. ಆ ದೇವಸ್ಥಾನದ ಒಂದು ವಿಶೇಷತೆ ಏನಂದರೆ ಹೊಯ್ಸಳರ ಲಾಂಛನ ಇದೆ. ಅನೇಕ ಕಡೆ ಹೊಯ್ಸಳರ ಲಾಂಛನ ಎಲ್ಲ ಬಿದ್ದೋಗಿದೆ, ಆದರೆ ಬಸರಾಳಿನ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಇದೆ. ಅದನ್ನು ನೋಡಿದಾಗ ನನಗೆ ಭಾಳ ಕುತೂಹಲ ಆಯಿತು. ಪ್ರತಿ ಶನಿವಾರ ದಿವಸ ಅರ್ಧ ದಿನದ ಶಾಲೆಯ ನಂತರ ಅದನ್ನು ಹೋಗಿ ನಾನು ನೋಡ್ತಾ ಇದ್ದೆ. ಭಾಳ ಚೆನ್ನಾಗಿತ್ತು. ಅದರ ಬಗ್ಗೆ ಒಂದು ಲೇಖನ ಮಾಡಿದೆ ನಾನು. ಲೇಖನ ಪ್ರಕಟ ಆಗಿದ್ದು ನನಗೆ ಗರಿ ಮೂಡ್ದಾಗಾಯಿತು, ಪೇಪರಲ್ಲಿ ನನ್ನ ಲೇಖನ ಬಂದ್ಬಿಟ್ಟಿದೆ ಅಂತ. ಆದರೆ ನನ್ನ 19ನೇ ವಯಸ್ಸಲ್ಲೇ ಒಂದು ಕಥೆ ಆವಾಗ ಪ್ರಜಾಮತ ಅಂತಾಯಿತು, ಪ್ರಜಾಮತದಲ್ಲಿ ಪ್ರಕಟವಾಯಿತು.
ಹೌದು, ದೊಡ್ಡದಾಗಿ ಬರ್ತಾಯಿತ್ತು.
ಹೌದು, ದೊಡ್ಡ ಹಾಸಿಗೆ ಇದು. ಇದು ನನಗೆ ಮೈಸೂರು ಮಿತ್ರದಲ್ಲಿ ಪ್ರಕಟ ಆಗ್ಬಿಡ್ತು. ಭಾಳ ಖುಷಿ ಆಗ್ಬಿಡ್ತು ನನಗೆ. ಹಾಗಾಗಿ ನಾನು ಅದು mandya ತಾಲೂಕದು ಬಸರಾಳು. nagamangala ತಾಲೂಕಲ್ಲಿ ಹೇಗಿರ್ಬೋದು ದೇವಸ್ಥಾನಗಳು ಮತ್ತು ಸ್ಮಾರಕಗಳು ಅಂತ ಒಂದು ಸುತ್ತು ಹಾಕಿದೆ. ಬಹಳ ನನಗೆ ವ್ಯಥೆ ಆಯಿತು.
ಅಂದರೆ ಅಲ್ಲಿಂದನೇ ನಿಮ್ಗೆ ಆಸಕ್ತಿ?
ಅಲ್ಲಿ ಆಸಕ್ತಿ ಅಲ್ಲಿಂದ ಆಯಿತು.
ಸುಮಾರು ಇದು 30 ವರ್ಷದ ಹಿಂದಿನ ಕತೆ.
ನಂತರ ನಾನು ಹೌದು, ನಂತರ ನಾನು ಆಂದೋಲನಕ್ಕೆ ಬರೆಯೋಕ್ಕೆ ಶುರು ಮಾಡಿದೆ. ಪ್ರತಿ ವಾರ ಅಥವಾ 15 ದಿವಸ ಅಥವಾ ಒಂದು ತಿಂಗಳಿಗೊಮ್ಮೆ ಈ ದೇವಸ್ಥಾನಗಳ ಬಗ್ಗೆ ಲೇಖನ, ಶಾಸನಗಳ ಬಗ್ಗೆ, ವೀರಗಲ್ಲುಗಳ ಬಗ್ಗೆ ಬರಿತಾ ಬಂದೆ. ಭಾಳ ಕುತೂಹಲದಿಂದ.
ಈ ಜ್ಞಾನ ಸಂಪಾದನೆಯ ಮೂಲ ಏನು?
ನನ್ನ ಓದುವಿಕೆ, ಓದು. ನನ್ನ ಹತ್ರನೂ ಈಗ 1000ಕ್ಕೂ ಹೆಚ್ಚು ಪುಸ್ತಕಗಳಿದೆ. ಎಂಥ ಆಸ್ತಿ!
ಅಂದರೆ ನೀವು ಸ್ವ ಅಧ್ಯಯನದ ಮೂಲಕವೇ ಒಬ್ಬ ಇತಿಹಾಸಕಾರನಾಗುವಂಥ ಹಂತಕ್ಕೆ ಬಂದ್ರಿ ನೀವು.
ಹೌದೌದು. ಮೊದಲನೇದಾಗಿ MN Prabhakar ಅಂತ ಇದ್ದಾರೆ ಮೈಸೂರಲ್ಲಿ. ಅವರು ಈ ಕಂಬದಹಳ್ಳಿಯ ಬಗ್ಗೆ ಆಸಕ್ತಿಯನ್ನು ನನಗೆ ಕೆರಳಿಸಿದ್ರು.
ಹಾಂ,
ಅದರ ಇತಿಹಾಸ ಪ್ರತಿಯೊಂದು. ಅವರು ಭಾಳ ದೊಡ್ಡ ವಿದ್ವಾಂಸರು, SBIನಲ್ಲಿ ಮ್ಯಾನೇಜರ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಆದರೆ vastusilpa ದ ಬಗ್ಗೆ ಅವ್ರಿಗೆ ಅದ್ಭುತವಾದ ಜ್ಞಾನ ಇದೆ. ಅದು ಅವ್ರ ಮೂಲಕನೇ ನಾನು ಕರ್ನಾಟಕ ಇತಿಹಾಸ ಅಕಾಡೆಮಿಗೆ ಸೇರಿಕೊಂಡೆ. ಅಲ್ಲಿ ನೂರಾರು ಜನ ಇದ್ದಾರೆ. ಭಾಳಷ್ಟು ಜನ ನನಗೆ ಪ್ರೀತಿಯಿಂದ ಇದ್ರ ಬಗ್ಗೆ ಎಲ್ಲ ಹೇಳ್ತಾಯಿದ್ರು, ಮಾರ್ಗದರ್ಶನ ಮಾಡಿದ್ರು.
ಮಾರ್ಗದರ್ಶನ ಮಾಡಿದ್ರು.
ಮತ್ತು ನಮ್ಮದು ಪ್ರತಿ ವರ್ಷ ನಾವೇನು ಪೇಪರ್ ಸಬ್ಮಿಟ್ ಮಾಡ್ತೀವಿ, ಆ ಒಂದು ಕೃತಿಯನ್ನು ಪ್ರಕಟ ಆಗುತ್ತೆ, ಇತಿಹಾಸ ದರ್ಶನ ಅಂತ. ಅದರಲ್ಲಿ ನಮಗೆ ಇಡೀ ಕರ್ನಾಟಕದಲ್ಲಿ ಏನೇನು ಸಂಶೋಧನೆಗಳು ನಡೀತು, ಹೊಸ ಹೊಸ ವಿಚಾರಗಳು ಬರ್ತವೆ. ಹಾಗಾಗಿ ಇದು ನನಗೆ ಮಾರ್ಗದರ್ಶನ ಕೊಟ್ಟಿದ್ದು ಅಂದರೆ ಹೆಚ್ಚಾಗಿ ನಾನು ಕರ್ನಾಟಕ ಇತಿಹಾಸ ಅಕಾಡೆಮಿಯನ್ನು ನಾನು ಮರೆಯೋಕ್ಕಾಗಲ್ಲ.
ಹೇಗೆ ಈ nagamangala ವನ್ನು ಎಸ್ಕೇವೇಟ್ ಮಾಡಿದಲ್ಲ ನೀವು ಉತ್ಖನನ ಮಾಡಿದ ರೀತಿಯಲ್ಲೇ ಮಾಡ್ತಾ ಇದ್ದೀರಿ, ಮಾಡಿದ್ದೀರಿ, ಮಾಡ್ತಾ ಇದ್ದೀರಿ, ಇನ್ನು ಮುಂದುವರಿಸ್ತಾನೂ ಇದ್ದೀರಿ.
ಹೌದು ಹೌದು
ಈಗಾಗಲೇ 4 ದೇವಸ್ಥಾನವನ್ನು ಇಲ್ಲಿ ಅದ್ಭುತವಾಗಿ ಜೀರ್ಣೋದ್ಧಾರ ಮಾಡಿದ್ದೀರಿ. ಅದನ್ನು ಸ್ವತಃ ನಿಮ್ಮ ಮಾತುಗಳಲ್ಲೇ, ನಿಮ್ಮ ಉಪಸ್ಥಿತಿಯಲ್ಲೇ ನಾವು ಜನಕ್ಕೆ ತೋರಿಸುವ ಕೆಲಸವನ್ನು ಮಾಡಿದ್ದೇವೆ.
ಹೌದು.
ಈ ಆಸಕ್ತಿಯ ಗುಂಟ ನೀವು ನಡೀತಾ ನಡೀತಾ ಹೋದಾಗ ನಿಮಗೆ ನಿಮ್ಮ ಧಾರ್ಮಿಕ ವಲಯ ಆಗ್ಬೋದು ಅಥವಾ ಈ ಹಿಂದೂ ಧಾರ್ಮಿಕ ವಲಯದ ದಿಂದಾಗಿರ್ಬೋದು, ಏನು ಇದು ಬಂದಿಲ್ವಾ?
ಏನೂ ಇಲ್ಲ. ನಾನು ಸ್ವಲ್ಪ ಹಾಸ್ಯ ಪ್ರವೃತ್ತಿ ಇದೆ, ಮತ್ತು ನಗನಗ್ತಾನೆ ಇದ್ಬಿಡ್ತೀನಿ.
ಹ್ಞೂ, ನಗನಗ್ತಾ ನಗನಗ್ತಾ ಇರ್ತೀರಿ.
ಅದರಲ್ಲಿ ಏನಾಗುತ್ತೆ, ನನಗೆ ಯಾವತ್ತೂ ನಮ್ಮ ಮುಸ್ಲಿಮರಿಂದ ಏನು ಟೀಕೆಗೆ ಒಳಗಾಗಿಲ್ಲ ನಾನು.
ಹಾಂ,
ಅವನ ದಾರಿನೇ ಹಾಗೆ ಅದು ಅಂತ ಹೇಳ್ತಾರೆ ಅಷ್ಟೇ.
ಅವನ ಅಷ್ಟೇ ಬಿಟ್ಬಿಡೋಣ ಅಂತ.
ಭಾಳ ಜನ ಸ್ನೇಹಿತರಿದ್ದಾರೆ, ಅದು ಬೇರೆ ವಿಷಯ.
ಹ್ಞೂ,
ಸ್ವಲ್ಪ ಎಲ್ಲಾದರೂ ವಿದ್ಯಾವಂತರು ಇರ್ತಾರಲ್ಲ, ವಿದ್ಯಾವಂತರು ಅಂದರೆ ಅಕ್ಷರಸ್ಥರು, ಅವರೆಲ್ಲಾದರೂ ಹಿಂದೆ ಟೀಕೆ ಮಾಡ್ಬೋದು. ಆದರೆ ಯಾರು ನೀನು ಯಾಕೆ ಹೋಗ್ತೀಯಾ ಅಲ್ಲಿ ದೇವಸ್ಥಾನಕ್ಕೆ, ಯಾಕೆ ಹೋಗ್ತೀಯಾ ಹಾಗೆ ಹೀಗೆ ಅಂತ ಎಲ್ಲೂ ಹೇಳಿಲ್ಲ.
ಹಾಂ,
ಆದರೆ ನನಗೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಈ ಮುಸ್ಲಿಮೇತರರಿಂದ ನನಗೆ ಸ್ವಲ್ಪ ಅಲ್ಲಲ್ಲಿ ಒಮ್ಮೊಮ್ಮೆ ದುಃಖ ಆಗ್ಬಿಡುತ್ತೆ.
ಹ್ಞೂ, ಯಾಕೆ ಹೇಳಿ?
ಯಾಕೆ ಅಂದರೆ ಉಪನ್ಯಾಸಗಳಿಗೆ ಹೋಗ್ತೀನಿ ನಾನು, ಉಪನ್ಯಾಸ ಶಾಲಾ ಕಾಲೇಜುಗಳಲ್ಲಿ ಹೋಗಿದ್ದೀನಿ.
ನೀವು 200ಕ್ಕೂ ಹೆಚ್ಚು ಉಪನ್ಯಾಸವನ್ನು ಮಾಡಿದ್ದೀರಿ. ಹ್ಞೂ,
ಆ ಉಪನ್ಯಾಸಕ್ಕೆ ಮುಖ್ಯ ಕಾರಣ ಏನಂದರೆ, ಈ ಪಠ್ಯ ಪುಸ್ತಕಗಳು ಏನಿದೆ, ಶಿಕ್ಷಣ ಪದ್ಧತಿ ಏನಿದೆ, ಅದು ಏನಂದರೆ ದೇಶ ವಿದೇಶದ ಇತಿಹಾಸ ಎಲ್ಲ ನಮ್ಮ ಹುಡುಗರಿಗೆ ಗೊತ್ತು,
ನಮ್ಮ ಸ್ಥಳೀಯವೇ ಗೊತ್ತಿಲ್ಲ ನಮಗೆ, ಹಿತ್ತಲಗಿಡ ಮದ್ದಲ್ಲ
ನಮ್ಮ ಸ್ಥಳೀಯ ಗೊತ್ತಿಲ್ಲ. ಹೌದು, ಈ ಊರಲ್ಲಿರೋ ಕೆರೆ ಯಾರು ಕಟ್ಟಿಸ್ತಾ, ದೇವಸ್ಥಾನ ಯಾರು ಕಟ್ಟಿಸ್ತಾ, ಈ ವೀರ್ಗಲ್ಲು ಇದ್ಯಾವುದು ನಿಂತಿದೆಲ್ಲ ಕಲ್ಲು, ಈ ಗೊಂಬೆಗಳವಲ್ಲ, ಇದು ಏನು, ಇದು ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ನನ್ನ ಉದ್ದೇಶ ಅದೇ, ಹಗಲು ರಾತ್ರಿ ಅದಕ್ಕೋಸ್ಕರ ಪ್ರಯತ್ನ ಪಟ್ಟಿದ್ದೀನಿ. 200ಕ್ಕೂ ಹೆಚ್ಚು ಉಪನ್ಯಾಸಗಳು ಪುತ್ತೂರುವರೆಗೂ ಹೋಗಿದ್ದೀನಿ. ಈಗ ಶಿವಮೊಗ್ಗದಲ್ಲಿ ನನ್ನ ಕಾರ್ಯಕ್ರಮ ಇದೆ ನವೆಂಬರ್ 1ನೇ ತಾರೀಕು. ಅವ್ರಿಗೆ ಸ್ಥಳೀಯ ಇತಿಹಾಸ ಹೇಳೋದು, ವೀರಗಲ್ಲು ಅಂದ್ರೇನು, ಮಾಸ್ತಿಕಲ್ಲು ಅಂದ್ರೇನು, ಈ ವೀರಗಲ್ಲು ಹೀರೋ ಸ್ಟೋನ್ ಇದೆ ನೋಡಿ, ಇದೇ ರೀತಿ ವೀರಗಲ್ಲುಗಳು ಮಾಸ್ತಿಕಲ್ಲು ಇದರಲ್ಲಿದೆ ಸೋಮನಾಥಪುರದಲ್ಲಿ, ಗುಜರಾತಿನ ಸೋಮನಾಥಪುರದಲ್ಲಿ. ವ್ಯತ್ಯಾಸನೇ ಇಲ್ಲ, ಯಾವ ರೀತಿ ಇದೆ ಅದೇ ರೀತಿ ಇದೆ ಅಲ್ಲವೇ. ಹಾಗಾಗಿ ಇಡೀ ಭಾರತದಲ್ಲಿ ಬಹುಶಃ ಇದೇ ರೀತಿ ಏಕಸೂತ್ರ ಆಯಿತು ಅಂತ.
ಒಂದು ಏಕಸೂತ್ರ ಇತ್ತು ಅಂತ ಆಯಿತು. ಹ್ಞೂ
ಮತ್ತು ಅದು ಏನಿದೆ, ಈಗ ನಾವು ಒಬ್ಬ ದೊಡ್ಡ ಶ್ರೀಮಂತ ಅನ್ನೋದನ್ನು ಹೇಗೆ ಇದು ಮಾಡ್ತೀವಿ? ಅವನು ದೊಡ್ಡ ಬಂಗ್ಲೆ ಇರ್ತದೆ, ಕಾರ್ಗಳು ನಿಂತಿರ್ತವೆ, ಆಗ ಇವನು ಭಾಳ ಶ್ರೀಮಂತ ಅಂತ. ಆದರೆ ಪ್ರಾಚೀನ ಕಾಲದಲ್ಲಿ ಯಾರು ಹೆಚ್ಚು ಗೋವುಗಳನ್ನು ಸಾಕಿದ್ರೋ ಅವರೇ ಶ್ರೀಮಂತರು ಅಂತಾಯಿತು.
ಹ್ಞೂ,
ಅಂಥ ಸಂದರ್ಭದಲ್ಲಿ ಅದನ್ನು ಕಳ್ತನ ಮಾಡ್ಕೊಂಡು ಹೋಗೋ ಅಂತ.
ನಾವು ಹೌದು
ಆಮೇಲೆ ನಮ್ಮ ವಿರಾಟ ಪರ್ವದಲ್ಲಿ ಬರುತ್ತಲ್ಲ ಗೋಗ್ರಹಣ, ಆ ರೀತಿ.
ಹೌದೌದು, ಗೋಗ್ರಹಣ
ಅಂಥ ಸಂದರ್ಭದಲ್ಲಿ ಈತ ವೀರ ಆ ಕಳ್ಳರ ಜೊತೆಲಿ ಹೋರಾಡಿ ಪ್ರಾಣ ಕಳ್ಕೊಂಡಿರ್ತಾನೆ. ಮಹಿಳೆಯರ ಮಾನ ಪ್ರಾಣ ಸಂರಕ್ಷಣೆಗಾಗಿ ಅವನು ಪ್ರಾಣ ಕಳ್ಕೊಳ್ತಾನೆ. ಊರೊಳಗಡೆ ಹುಲಿ ನುಗ್ಗಿಬಿಡುತ್ತೆ, ಆ ಹುಲಿನ ಕೊಂದು ಆಕಸ್ಮಿಕವಾಗಿ ಇವನು ಸಾಯ್ತಾನೆ. ಇಂಥ ಅನೇಕ ವೀರಗಲ್ಲುಗಳು ಪ್ರತಿ ಊರಲ್ಲೂ ಇದೆ.
ಶಾಸನ ಇರೋವು ಇವೆ, ಶಾಸನ ಇಲ್ಲದೇ ಇರೋವು ಬಹಳಷ್ಟು ಊರುಗಳಿದೆ. ಅವೆಲ್ಲ ಎಲ್ಲ ಬಿದ್ದು ನೆಲದಲ್ಲಿ ಹೊರಳಾಡ್ತಾ ಇತ್ತು. ಅಂಥವೆಲ್ಲ ಜನಗಳಿಗೆ ಹೇಳಿ ಅದನ್ನೆಲ್ಲ ನಿಲ್ಲಿಸಿದ್ದೀನಿ. ಕಾರಣ ಏನಂದರೆ, ನಮ್ಮೂರು ಅಂದರೆ ಹೆಮ್ಮೆ ಆಗಬೇಕು ಅವ್ರಿಗೆ. ನಮ್ಮೂರಿನ ಒಬ್ಬ ಯುವಕ ಯುದ್ಧದಲ್ಲಿ ಭಾಗವಹಿಸಿದ್ದ, ನಮ್ಮೂರಿನ ಒಬ್ಬ ಯುವಕ ಮಹಿಳೆಯರ ಪ್ರಾಣ ಮಾನ ರಕ್ಷಣೆಯಲ್ಲಿ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅಂದರೆ ಸ್ವಾಭಾವಿಕವಾಗಿ ಅವನಿಗೆ ಊರಿನ ಬಗ್ಗೆ ಹೆಮ್ಮೆ ಬರುತ್ತೆ. ಆ ಊರಿನ ಬಗ್ಗೆ ಹೆಮ್ಮೆ ಆಗಿದ್ದು ಅದು ದೇಶ ಪ್ರೇಮಕ್ಕೆ ತಿರುಗುತ್ತೆ ಅಲ್ವಾ? ಅದು ನನ್ನ ಮುಖ್ಯವಾದ ಕಾಳಜಿ.
ಕೆಲವು ನೋವಾಯಿತು ಅಂದರೆ ಹೇಗೆ
ನೋವಾಯಿತು ಅಂತಲ್ಲ, ಉಪನ್ಯಾಸಕ್ಕೆ ಹೋದಾಗ ಅಲ್ಲಿ ಮುಖ್ಯವಾಗಿ ನಿರೂಪಕ ಒಬ್ಬ ಇರ್ತಾನೆ, ಸ್ವಾಗತಕಾರ ಇರ್ತಾನೆ.
ಇರ್ತಾನೆ, ಹೌದು,
ನೋಡಿ ಇವತ್ತು ಕಲಿಮುಲ್ಲಾ ಅವರು ಬಂದಿದ್ದಾರೆ, ಅವರು ಅವ್ರಿಗೆ ಗೊತ್ತಿರುವಷ್ಟು ಮುಸಲ್ಮಾನರಾಗಿ ಹುಟ್ಟಿದ್ದಾರೆ, ಅವರು ಮುಸಲ್ಮಾನರಾಗಿ ಹುಟ್ಟಬಾರ್ದಾಗಿತ್ತು, ನಮ್ಮ ದೇವಸ್ಥಾನಗಳ ಬಗ್ಗೆ ಎಷ್ಟೊಂದು ಅವ್ರಿಗೆ ತಿಳುವಳಿಕೆ ಇದೆ, ಈಗೆಲ್ಲ ಮಾತಾಡ್ಬಿಡ್ತಾರೆ.
ಹೀಗೆಲ್ಲ ಮಾತಾಡಿದ ಕೂಡ ನೋವಾಗುತ್ತೆ.
ಮುಸಲ್ಮಾನರಾಗಿ ಹುಟ್ಟಬಾರ್ದಾಗಿತ್ತು ಅವರು, ಯಾಕೆ ನನಗೆ ನಾನು ಬಂದು ನನ್ನ ಧರ್ಮವನ್ನು ನನ್ನ ಅಪಮಾನಿಸ್ತಾ ಇದ್ದೀನಲ್ಲ, ಹಾಗೆ ಹಾಗೆ ಸ್ವಲ್ಪ ಎಲ್ಲೋ ಮನಸ್ಸಿಗೆ ಖೇದ ಆಗುತ್ತೆ.
ಯಾಕೆ? <laughs> ಅದೇ ಕರೆಕ್ಟ್.
ಮತ್ತು ಅವ್ರ ತಿಳುವಳಿಕೆನೇ ಅಷ್ಟು.
ಅವ್ರಿಗೆ ಅದರ ಬೆಲೆ, ಅದರ ಅದರ
ಇವರಿಂದ ದೇಶಪ್ರೇಮ ನಾವು ಕಲಿಬೇಕು ಕಲಿಬೇಕು ಅಂದರೆ ಕಲಿಬೇಡ ಅಂದಿದ್ದು ಯಾರಪ್ಪ ಇವ್ರಿಗೆ ಅಲ್ವಾ? ಹಾಗೆ ನನಗೆ ಏನಿದೆ, ದೇವಸ್ಥಾನ ಹೋಗ್ತೀನಿ, ಭಾಳ ನನಗೆ ಪ್ರಮುಖವಾಗಿ ನಮ್ಮ ದೇಶದ vastusilpa, ನಮ್ಮ ದೇಶದ ಇತಿಹಾಸ, ನಮ್ಮ ದೇಶದ ಸಂಸ್ಕೃತಿ, ಇವು ಮುಖ್ಯ ಅಲ್ವಾ? ಇವು ಮುಖ್ಯ.
ಹೌದಪ್ಪ,
ಇದನ್ನು ನಾನು ಒಬ್ಬ ತಿಳ್ಕೊಂಡ್ರೆ ಆಗಲ್ಲ, ಇದನ್ನು ಪ್ರಚಾರ ಮಾಡಬೇಕು. ಪ್ರಚಾರ ಎಲ್ರಿಗೂ ತಿಳುವಳಿಕೆ ಮೂಡಿಸ್ಬೇಕು. ಆವಾಗ ಈ ಹೆಮ್ಮೆ ಬರುತ್ತೆ, ಹೌದು ಅಂತ. ಈಗ ನಾವು ನೋಡ್ತೀವಿ, ನನ್ನ ಹತ್ರ ಆ ಫ್ಲೆಕ್ಸ್ ಎಲ್ಲ ಮಾಡಿಸ್ಕೊಂಡಿದ್ದೀನಿ. ಈ ದನಗಳನ್ನು ಕಟ್ಟಿ ಹಾಕೋದು, ಅದರ ಮೇಲೆ ಬಟ್ಟೆ ಒಣಗಿ ಹಾಕೋದು, ಇದರ ಮೇಲೆಲ್ಲ ಏನು ಶಿಲಾಶಾಸನಗಳ ಮೇಲೆ ಈ ಥರ ಎಲ್ಲ ಮಾಡ್ತಾರೆ. ಇತ್ತೀಚೆಗೆ ಆ ಸೆಲ್ಫಿ ಕಾಟ ಬೇರೆ, ಮಕ್ಕಳನ್ನೆಲ್ಲ ಅದರ ಮೇಲೆ ಕೂರಿಸ್ಬಿಡ್ತಾರೆ, ಇವರು ಹತ್ತಿ ನಿಂತ್ಕೊಳ್ತಾರೆ.
ಹೌದು.
ಹಾಗೆ ನಾವು ಇದೆಲ್ಲ ಮಾಡಬಾರ್ದು, ಇದನ್ನು ಮುಂದಿನ ಪೀಳಿಗೆಗೆ ಸಂರಕ್ಷಣೆ ಮಾಡಬೇಕು ಅನ್ನೋದೇ ನನ್ನ ಸಂದೇಶ.
ಹ್ಞೂ ಹ್ಞೂ
ಈ ರೀತಿ ನಾನು ಶಾಲಾ ಕಾಲೇಜುಗಳಿಗೆ, ಸಂಘ ಸಂಸ್ಥೆಗಳಿಗೆ ಹೋಗಿ ನಾನು ಉಪನ್ಯಾಸಗಳನ್ನು ನೀಡ್ತೀನಿ.
ಈ ದೇವಸ್ಥಾನದ ಸಂರಕ್ಷಣೆಯ ಒಂದು ಆಲೋಚನೆ ಬಂದದ್ದು ಯಾವಾಗ?
ಅದು ನಾನು ಕನಕಪುರದಲ್ಲಿ ಸಾಹಿತ್ಯ ಸಮ್ಮೇಳನ ಆಯಿತು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ. ಅಲ್ಲಿ ಈ ಧರ್ಮಸ್ಥಳದವರು ಒಂದು ಸ್ಟಾಲ್ ಹಾಕಿದರು, ಅವರ ಉತ್ಪಾದನೆಗಳು ಅದು ಇದು ಎಲ್ಲ. ಅಲ್ಲಿ ಒಂದು ಪಾಂಪ್ಲೆಟ್ ಸಿಕ್ತು ನನಗೆ, ಅದನ್ನು ನೋಡಿದೆ ನಾನು. ಅದರಲ್ಲಿ ಏನಿದೆ ಅಂದರೆ, ಧರ್ಮಸ್ಥಳದವರು ಅದರಲ್ಲೇ ಒಂದು ಅಂಗ ಧರ್ಮೋತ್ಥಾನ ಟ್ರಸ್ಟ್ ಅಂತ, ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ ಅಂತ ಇದೆ.
ಹ್ಞೂ ಹ್ಞೂ
ಅದರ ಅಧ್ಯಕ್ಷರು ನಮ್ಮ ಪೂಜ್ಯರು ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆಯವರೇ ಅದಾಗಿದೆ. ಅದರಲ್ಲಿ ಏನಂದರೆ, ಪ್ರಾಚೀನವಾದ ಯಾವುದೇ ಸ್ಮಾರಕವನ್ನು ಸಂರಕ್ಷಣೆ ಮಾಡಬೇಕಾದ್ರೆ, ಜೀರ್ಣೋದ್ಧಾರ ಮಾಡಬೇಕಾದ್ರೆ ಅದಕ್ಕೆ ತಗಲುವ ವೆಚ್ಚದಲ್ಲಿ 20% ಭಾಗ ಗ್ರಾಮೀಣ ಪ್ರದೇಶದವರು ಕೊಟ್ಟರೆ ಸಾಕು, ನಾವು ಬಂದು ಅದು ಅರ್ಹವಾಗಿದೆಯಾ ನೋಡಿ ಅದನ್ನು ನಾವು ಮಾಡ್ತೀವಿ ಅಂತ ಇದ್ದರು. ನಾನು ಬಂದಿದ್ದು ಮೊದಲನೇದಾಗಿ doddajatka ಗ್ರಾಮಕ್ಕೆ. ಅದರ ವಿಷಯವನ್ನು ಆಗಲೇ ಹೇಳಿದ್ದೀನಿ, ಅದನ್ನು ಆಗಲೇ ಹೇಳಿದ್ದೀವಿ.
ಹೌದು, ನಾವು ಜನರ ಮುಂದೆ ಇಟ್ಟಿದ್ದೇವೆ.
ಶ್ರೀಕೃಷ್ಣ ದೇವರಾಯ ಕಟ್ಟಿಸಿದ ದೇವಸ್ಥಾನ ಒಳಗಡೆ ಹೋಗೋಕೆ ಬಿಡಲಿಲ್ಲ ನನಗೆ, ನಾಯಿ ಮರಿ ಹಾಕಿದೆ ಅಂತ. ತಕ್ಷಣ ನಾನು ಅದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಅದು ಮಾಡಿದೆ. ಅದರ ನಂತರ ನನಗೆ ನಾನೇ ಹೇಳ್ಕೋಬೇಕಾದ್ರೆ ನನ್ನ ಕೀರ್ತಿ ಎಲ್ಲ ಕಡೆ ಹಬ್ಬಿಡ್ತು.
ಹೇಳಿ.
ಓ, ಅಲ್ಲಿ ಯಾರೋ ಇದ್ದಾರೆ ಮೇಷ್ಟ್ರು ಸಾಹೇಬರು, ಅವರು ಜೀರ್ಣೋದ್ಧಾರ ಮಾಡಿಸ್ತಾರೆ ಅಂತ,
ಬಹುಶಃ ಚೆನ್ನಕೇಶವನ ಒಲಿಮೆ ಆಯಿತು ನಿಮ್ಮಲ್ಲಿ.
ಒಲಿಮೆ ಆಯಿತು ಅಂತ ಹೇಳ್ಬೋದು. ಕೇಶವ ಚತುರ್ವಿಂಶತಿಗಳಲ್ಲಿ ಆತನೇ ಪ್ರಥಮ ಆದಿಕೇಶವ.
ಹೌದು.
ಹಾಗಾಗಿ ಭಾಳ ಜನ ಬಂದು ನಮ್ಮೂರು ದೇವಸ್ಥಾನ ನಮ್ಮೂರು ದೇವಸ್ಥಾನ ಅಂತ ಬಂದರು. ಇದರಲ್ಲಿ ನಾನು nagamangala ತಾಲೂಕಿನ 3 ದೇವಸ್ಥಾನಗಳು, ಪಕ್ಕದ ಚನ್ನರಾಯಪಟ್ಟಣ ತಾಲೂಕಿನ 1 ದೇವಸ್ಥಾನ, 4 ದೇವಸ್ಥಾನವನ್ನು ಮಾಡಿದೆ. ಇದರ ನಡುವೆ ನಾನು ರೋಟರಿ ಕ್ಲಬ್ಬಿನ ಅಧ್ಯಕ್ಷನಾಗಿದ್ದೆ. ಆಗ ನಾನು 3190 ಅಂತ ಇದರಲ್ಲಿ ಅತಿ ಹೆಚ್ಚು ಜನರಿಗೆ ಉಚಿತವಾಗಿ ಕಣ್ಣಿನ ಆಪರೇಷನ್ಗಳನ್ನು ಮಾಡಿಸ್ದೆ. ನನಗೆ ಹೆಮ್ಮೆ ಆಗೋದು ಇವತ್ತಿಗೂ ಏನಪ್ಪ ವಿಷಯ ಅಂದರೆ, ಯಾರೋ ಒಬ್ಬರು ಬರ್ತಾರೆ, ಬಂದು ಸಾರ್ ನಮ್ಮ ಕೆರೆ ಒಣಗೋಗಿದೆ, ಅದರಲ್ಲಿ ಯಾವುದೋ ದೇವರ ವಿಗ್ರಹ ಸಿಕ್ಕಿದೆ ಸಾರ್, ಅದು ಯಾವುದು ಅಂತ ಹೇಳಿ ಸಾರ್ ಅಂತ ಬರ್ತಾರೆ. ಸಾರ್ ನಮ್ಮ ದೇವಸ್ಥಾನ ಎಲ್ಲ ಕುಸಿದೋಗಿದೆ, ಅದನ್ನು ನೀವು ಧರ್ಮಸ್ಥಳದವ್ರಿಗೆ ಹೇಳಿ ರೆಡಿ ಮಾಡಿ ಕೊಡಿ ಸಾರ್ ಅಂತ ಹೇಳ್ತಾರೆ. ಯಾರೋ ವಯಸ್ಸಾದವರು, ಸಾರ್ ಕಣ್ಣು ಕಾಣೋದಿಲ್ಲ ಸಾರ್, ನೀವು ಕಣ್ಣಿನ ಆಪ್ರೇಷನ್ ಮಾಡಿಸ್ಕೊಡಿ ಸಾರ್ ಅಂತಾರೆ. ನಾವು ನಿವೃತ್ತಿ ಹೊಂದ್ಬಿಡ್ತೀವಲ್ಲ, ಇಂಥದ್ದನ್ನೆಲ್ಲ ನಾವು ಯೋಚನೆ ಮಾಡಿ ಎಂಜಾಯ್ ಮಾಡ್ಕೋಬೇಕು. ಆವಾಗ ನಮ್ಮ ಜೀವನ ಸುಖಕರವಾಗಿರ್ತದೆ.
ಹೊಸ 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 ಪ್ರವೃತ್ತಿಗಳನ್ನು ಹುಟ್ಟಾಕೋಬೇಕು.
ನಾವು ಪ್ರವೃತ್ತಿ ಅಷ್ಟೇ, ನಾವು ಪಾಸ್ಟನ್ನ ನೆನೆಸ್ಕೊಂಡ್ರೆ ನಮಗೆ ಖುಷಿ ಆಗಬೇಕು. ಭಾಳ ಜನ ರಿಟೈರ್ಡ್ ಆದಮೇಲೆ ಮುಖನ ಹಿಂಗೆ ಹಾಕ್ಕೊಂಡು ಕೂತಿರ್ತಾರೆ,
ಹೌದು, ಯಾವಾಗ ನಾವು ಹೊರಡೋದು ಅಂತ ಲೆಕ್ಕ ಹಾಕ್ತಾ ಇರ್ತಾರೆ.
ಲೆಕ್ಕ ಹಾಕ್ತಾ ಇರ್ತಾರೆ. ಮನೆಯಲ್ಲಿ ಬೇರೆ ತೊಂದರೆ ಅವ್ರಿಗೆ.
ಹಾಂ, ಇವನಿಗೆ
ಯಾಕೆ ತೊಂದರೆ ಅಂದರೆ, ಅವರು ಅಧಿಕಾರಿಯಾಗಿ ಅಲ್ಲಿ ದರ್ಪ ತೋರಿಸಿರ್ತಾರೆ, ಆ ದರ್ಪ ಸೊಸೆ ಮೇಲೋ ಮಕ್ಕಳ ಮೇಲೋ ಮಾಡಿದ್ರೆ ಕೇಳ್ತಾರಾ?
ಕೇಳ್ತಾರಾ?
ಹಾಗಾಗಿ ನಮಗೆ ಎಂಜಾಯ್ ಮಾಡಬೇಕು ನಾವು. ಅದಕ್ಕೋಸ್ಕರ ಇದಕ್ಕಿಂತ ಖುಷಿ ಆದ್ದು ಯಾವುದೂ ಇಲ್ಲ.
ನಿಮ್ಮ ಕುಟುಂಬದ ಪ್ರತಿಕ್ರಿಯೆ ಎಲ್ಲ ಹೇಗಿದೆ?
ಯಾರೂ ಇಲ್ಲಿವರೆಗೆ ಅಡ್ಡಿ ಮಾಡೇ ಇಲ್ಲವಲ್ಲ.
ಹ್ಞೂ,
ಏನಣ್ಣ ನೀನು ಈ ರೀತಿ ಮಾಡ್ತೀಯಲ್ಲ, ಯಾವಾಗಲೂ ದೇವಸ್ಥಾನದ ಹತ್ರ ಬಿದ್ದಿರ್ತೀಯ, ಇವತ್ತುವರೆಗೂ ಯಾರೂ ಹೇಳಿಲ್ಲ.
ಹೇಳಿಲ್ಲ.
ಯಾರು ಇಡೀ ಭಾರತದಲ್ಲಿ ನಾನು ಕಾಶಿಯಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಕಾಶಿ ವಿಶ್ವೇಶ್ವರ ದೇವಸ್ಥಾನಕ್ಕೂ ಸಹ ನಾನು ಹೋಗಿದ್ದೀನಿ. ಪ್ರತಿಯೊಂದು ದೇವಸ್ಥಾನಗಳು ಎಲ್ಲ ನೋಡಿದ್ದೀನಿ, ಎಲ್ಲ ಕಡೆ ಹೋಗಿದ್ದೀನಿ. ಏನಿದೆ ಅದರಲ್ಲಿ?
ಇನ್ನು ಈಗಲೂ ಆ ಪ್ರವೃತ್ತಿ ಮುಂದುವರೆದಿದೆ.
ಈಗಲೂ ಇದೆ, ನೀವೇ ನೋಡ್ತಾ ಇದ್ದೀರಲ್ಲ, ಕರಿತಾನೆ ಇರ್ತಾರೆ, ಹೋಗ್ತಾ ಇರ್ತೀನಿ. ಈಗ ಜೀರ್ಣೋದ್ಧಾರ ಅನ್ನೋದು ಧರ್ಮಸ್ಥಳದವರು ಸ್ವಲ್ಪ ನಿಲ್ಲಿಸಿದ್ದಾರೆ. ಕಾರಣ ಏನಂದರೆ ಅದಕ್ಕೆ ಬಹಳಷ್ಟು ಕೋಟ್ಯಾಂತರ ರೂಪಾಯಿ ಹಣ ಬೇಕು. ಈಗ ಪ್ರತಿ ತಾಲೂಕಲ್ಲೂ ಆ ಧರ್ಮಸ್ಥಳದ ಒಂದು ಕಚೇರಿ ಇದೆ. ಅವರು ಯಾವುದೇ ದೇವಸ್ಥಾನವನ್ನು ಕಟ್ಟಿದಾಗ ಅವ್ರ ಕಡೆಯಿಂದ ಒಂದು 50,000, ಲಕ್ಷ, 2 ಲಕ್ಷ ರೂಪಾಯಿಗಳನ್ನು ಅವರು ಅನುದಾನವಾಗಿ ಕೊಟ್ಬಿಡ್ತಾರೆ. ಅದು ಕೊನೆ ಹಂತದಲ್ಲಿ ಕೊಡ್ತಾರೆ. ಮೊದಲೇ ಯಾಕಂದರೆ ಹಳ್ಳಿಗಳಲ್ಲಿ ಜಗಳಗಳು ಜಾಸ್ತಿ, ಜಗಳ ಆಗಿ ದೇವಸ್ಥಾನಗಳು ಅರ್ಧ ನಿಂತೋಗ್ಬಿಡುತ್ತೆ. ಹಾಗಾಗಿ ಅವರು ಇನ್ನೇನು ಮುಕ್ತಾಯ ಆಗಬೇಕು, ಶಿಖರದ ಕೆಲಸ ಅಥವಾ ಫ್ಲೋರಿಂಗ್ ಕೆಲಸ ಯಾವುದಾದ್ರು ಉಳಿದಿರುತ್ತಲ್ಲ, ಆವಾಗ ಅವರು ಅದನ್ನು ಹಣ ಕೊಡ್ತಾರೆ. ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದರೆ ಅವರು ಹಣನೇ ಕೊಡೋದಿಲ್ಲ, ಕೊಟ್ಟರೆ ಒಂದು 50,000 ಕೊಡ್ತಾರೆ. ಆದರೆ ಚಿಕ್ಕ ಬಜೆಟಿನ ದೇವಸ್ಥಾನಗಳು ಇರ್ತವಲ್ಲ, ಅವರಿಗೆ 1 ಲಕ್ಷ, 2 ಲಕ್ಷದ ರೂಪಾಯಿವರೆಗೂ, 5 ಲಕ್ಷ ರೂಪಾಯಿವರೆಗೂ ಕೊಡ್ತಾರೆ. ಆ ರೀತಿ ಇದೆ. ಇಡಿಯಾಗಿ ದೇವಸ್ಥಾನ ಕಟ್ಟೋದನ್ನು ಬಹುಶಃ ಜೀರ್ಣೋದ್ಧಾರ ಮಾಡೋದನ್ನು ನಿಲ್ಲಿಸಿದ್ದಾರೆ.
ಈ ಇತಿಹಾಸದ ಮರು ಓದಿದೆಯಲ್ಲ, ಅದರ ಪರಿಣಾಮ ಏನು ಅಂತೀರಿ ನಿಮ್ಮ 30 ವರ್ಷದ ಈ ಅನುಭವದಲ್ಲಿ?
ಈಗ ಈ ಮೊಬೈಲ್ ಬಂದ್ಬಿಟ್ಟಿದೆಯಲ್ಲ, ಎಲ್ಲರೂ ಇತಿಹಾಸಕಾರರಾಗ್ಬಿಟ್ಟಿದ್ದಾರೆ, ಎಲ್ಲರೂ ಡಾಕ್ಟ್ರ್ ಆಗಿಬಿಟ್ಟಿದ್ದಾರೆ, ಎಲ್ಲರೂ ಇಂಜಿನಿಯರ್ಸು, ಎಲ್ಲರೂ ಲಾಯರ್ಗಳಾಗ್ಬಿಟ್ಟಿದ್ದಾರೆ.
ಹೌದು, ಸ್ವಘೋಷಿತ
ಈಗ ನಮಗೇನೆ ಆಶ್ಚರ್ಯ ಆಗ್ಬಿಡುತ್ತೆ. ನಾನು ಕೇಳ್ತಾ ಇರ್ತೀನಿ, ನಾವು ಎಲ್ಲೂ ಕೇಳಿಲ್ವಲ್ಲ ಇದು, ಈಗ ಇವರೆಲ್ಲ ಈ ರೀತಿ ಹೇಳ್ತಾ ಇದ್ದಾರಲ್ಲ ಅನ್ನಿಸ್ಬಿಡುತ್ತೆ. ಈಗ ನಮ್ಮ nagamangala ತಾಲೂಕಿನವರೇ ಆಗಿದ್ದಂಥ HL ನಾಗೇಗೌಡರು, ಜನಪದ ಲೋಕ, ಪ್ರವಾಸಿ ಕಂಡ ಇಂಡಿಯಾ ಅಂತ 8 ಸಂಪುಟಗಳನ್ನು ಬರೆದಿದ್ದಾರೆ.
ಜಾನಪದ ಲೋಕ. ಹೌದು.
ಸುಮಾರು ಭಾರತದ 2000 ವರ್ಷಗಳ ಇತಿಹಾಸ ಅದರಲ್ಲಿದೆ. ವಿದೇಶಿ ಪ್ರವಾಸಿಗರು ಬಂದು ಅವರು ಕಣ್ಣಿಂದ ಏನು ನೋಡಿದ್ದಾರೆ ಅದನ್ನು ಸಹ ಬರೆದಿದ್ದಾರೆ. ಅದರ ನಂತರ ನಮ್ಮ ಹೆಚ್ಚು ಕೊಡುಗೆಯನ್ನು ಕೊಟ್ಟಿದ್ದು ನಮ್ಮ BL Rice, Benjamin Louis Rice ಅಂತ. ಅವರು ಕನ್ನಡದ ಮೊಟ್ಟ ಮೊದಲ ಶಾಸನವನ್ನು, ತಾಮ್ರ ಶಾಸನವನ್ನು ಓದಿದ್ರು. ಅದರ ನಂತರ 9000 ಶಿಲಾಶಾಸನಗಳನ್ನು ಓದಿದ್ದಾರೆ. ಎಪಿಗ್ರಾಫಿಯಾ ಕರ್ನಾಟಕ ಅನ್ನೋದು ಇದೆ ಅವರು. ಅನಂತರ MH Krishnaiah ಅವರೆಲ್ಲ ನಮ್ಮ ಭಾರತೀಯ ವಿದ್ವಾಂಸರು. ಅದರ ಪೂರಕವಾಗಿ ಅನೇಕ ಶಾಸನಗಳನ್ನು ಓದಿ ಆ ಎಪಿಗ್ರಾಫಿಯ ಕರ್ನಾಟಕ ಸುಮಾರು 22 ಸಂಪುಟನೂ ಏನು ಇದೆ ಇದು. ನಮ್ಮ ಇವರು ಕನ್ನಡ ಅಧ್ಯಯನ ಸಂಸ್ಥೆ ಮೈಸೂರಿನವರು ಅದನ್ನು ಮಾಡಿದ್ದಾರೆ. ಅವೆಲ್ಲ ಇದೆ. ನನಗೆ ಈಗಲೂ ಸಹ ಶಾಸನಗಳು ಓದೋಕ್ಕೆ ಬರೋಲ್ಲ. ನನಗೆ ಆಧಾರನೇ ನಮ್ಮ ಮಹನೀಯರು, ಪ್ರಾತಸ್ಮರಣೀಯರು ಏನು ಎಪಿಗ್ರಾಫಿಯ ಕರ್ನಾಟಕವನ್ನು ಬರೆದು ಇಟ್ಟಿದ್ದಾರೋ ಅದೇ ನನಗೆ ಆಧಾರ. ಹೊಸ ಶಾಸನ ಸಿಕ್ಕಿದಾಗ ತಕ್ಷಣ ಅದರ ಫೋಟೋ ತೊಗೊಂಡು ಮೊದಲು ಅದರ ಪಡಿಯಚ್ಚು ತೆಗಿಬೇಕಾಗಿತ್ತು. ಭಾಳ ಕಷ್ಟದ ಕೆಲಸ ಅದು.
ಅದನ್ನು ಒದ್ದೆಯ ಕಾಗದವನ್ನು ಅದರ ಮೇಲೆ ಇಟ್ಟು ಅದು ಬರೆದು ಆಮೇಲೆ ಅದಕ್ಕೆ ಮಸಿಯನ್ನು ಬಳಿಬೇಕಾಗಿತ್ತು, ಅದನ್ನು ಓದಬೇಕಾಗಿತ್ತು, ಭಾಳ ಕಷ್ಟ.
ಅದ
ಈಗ ಭಾಳ ಸುಲಭವಾದ ಒಂದು ವಿಧಾನ.
ನೀವು ನಮ್ಮ ಕ್ಯಾಮರಾದ ಎದುರೇ ತೋರಿಸಿದ್ರಿ.
ಹಾಂ, ಗೋಧಿ ಹಿಟ್ಟನ್ನು ಸಿಂಪಡಿಸಿ ಅದನ್ನು ಒರೆಸ್ಬಿಟ್ಟಾಗ ಅದು ಭಾಳ ಚೆನ್ನಾಗಿ ಕಾಣುತ್ತೆ. ತಕ್ಷಣ ನಾನು ಇಬ್ಬರು ಮೂರು ಜನ ವಿದ್ವಾಂಸರಿದ್ದಾರೆ. ಮೊದಲನೇದಾಗಿ ನಮ್ಮ ಮೈಸೂರಲ್ಲೇ ಇರುವಂಥ ಪ್ರಭಾಕರ್ ಸರ್ ಇದ್ದಾರೆ, ಆಮೇಲೆ ನರಸಿಂಹನ್ ಸಾಹೇಬರಿದ್ದಾರೆ, ಶೇಷಾಶಾಸ್ತ್ರಿಗಳಿದ್ದಾರೆ. ಅವರು ಕರ್ನಾಟಕದ ವೀರಗಲ್ಲುಗಳು ಅಂತ ಒಂದು PhD ಪುಸ್ತಕ, ಅದು ನಿಜವಾಗ್ಲೂ ಒಂದು ಪವಿತ್ರವಾದ ಪುಸ್ತಕ ಅಂತ ಹೇಳ್ಬೋದು. ವೀರಗಲ್ಲುಗಳ ಸ್ವರೂಪ ಅದನ್ನೆಲ್ಲ ಇದೆ. ಅವ್ರಿಗೆಲ್ಲ ನಾನು ವಾಟ್ಸಪ್ಪಲ್ಲಿ ಕಳಿಸ್ಬಿಟ್ರೆ ತಕ್ಷಣ ಹಿಂದೆನೇ ಬಂದ್ಬಿಡುತ್ತೆ. ಹೋದ ವರ್ಷವೂ ಒಂದು ವಿಜಯನಗರ ಕಾಲದ ಒಂದು ಶಾಸನ ನನಗೆ ಸಿಕ್ತು. ನಾವು ಅದನ್ನು ಪ್ರತಿ ವರ್ಷ ಇತಿಹಾಸ ಅಕಾಡೆಮಿಯ ಸಮ್ಮೇಳನ ನಡೆಯುತ್ತೆ, ಆ ಸಮ್ಮೇಳನದಲ್ಲಿ ಅದನ್ನು ಪ್ರೆಸೆಂಟ್ ಮಾಡ್ತೀವಿ. ಹೋದ ವರ್ಷ ಆ ಶಾಸನ ಆಯಿತು. ಈ ಬಾರಿ ನನಗೆ ಹೊಸದಾಗಿ ತಾವೆಲ್ಲ ಉಪಸ್ಥಿತರಿದ್ದರೆ ಇದರಲ್ಲಿ ಮಾಚಲಘಟ್ಟದ ದೇವಸ್ಥಾನದಲ್ಲಿ ಅದನ್ನು ಪ್ರೆಸೆಂಟ್ ಮಾಡ್ತೀನಿ.
ಹಾಂ, ಹೌದು. ಈಗ ಈ ಮರುಓದು ಅಂತ ಕೇಳಿದೆ, ನಿಮ್ಮ ಈ 30 ವರ್ಷದ ಒಡನಾಟದಲ್ಲಿ ಪ್ರತಿಯೊಂದು ಕಲ್ಲುಗಳ ಬಗ್ಗೆ, ದೇವಸ್ಥಾನದ ಬಗ್ಗೆ, ಸ್ಥಳಗಳ ಬಗ್ಗೆ, ಸ್ಥಳನಾಮಗಳ ಬಗ್ಗೆ ಎಲ್ಲವನ್ನ ನೀವು ಈ nagamangala ತಾಲೂಕು ಮತ್ತು ಕರ್ನಾಟಕದಾದ್ಯಂತ ನೀವು ಪ್ರಚುರಪಡಿಸ್ತಾ ಬಂದಿದ್ದೀರಿ.
ಹ್ಞೂ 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 ಹ್ಞೂ
ಈ ಮರುಓದಿನ ಈ 30 ವರ್ಷದಲ್ಲಿ ನೀವು ಕಂಡುಕೊಂಡ ಹಾಗೆ ಏನು ಪರಿಣಾಮ ಮತ್ತು ಅದರ ಏನು ಒಂದು ಅದರ ಲಾಭ ಏನು ಆಗಿದೆ?
ಹ್ಞೂ ಹ್ಞೂ ಇದು ಮರು ಓದಿನ ಬಗ್ಗೆ ಸ್ಪಷ್ಟತೆ ಏನು ಹೇಳಿ ಸರ್ ತಾವು?
ಮರುಓದು ಅಂದರೆ ಈಗ ಇದೇ ಕಲ್ಲು ಅಂತ ಇಟ್ಕೊಳ್ಳಿ, ಇದ್ರ ಬಗ್ಗೆ ನಾವೇನು ತಿಳಿದಿರ್ತೇವೆ, ದೇವಸ್ಥಾನದ ಎದುರು ಒಂದು ಕಲ್ಲು ಅಷ್ಟೇ ಸಾಮಾನ್ಯ ತಿಳುವಳಿಕೆ.
ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ನೀವು ಬರ್ತೀರಿ, ಅದನ್ನು ನೋಡ್ತೀರಿ, ಇದು ಹೊಯ್ಸಳರ ಕಾಲದ್ದು, ಇದು ಚೋಳರ ಕಾಲದ್ದು, ಅದು ಇದು ಕೃಷ್ಣದೇವರಾಯನ ಕಾಲದ್ದು, ಇದು ಹೀಗಿದೆ, ಇದರ ಹಿನ್ನೆಲೆ ಹೀಗಿದೆ ಅಂತ ಹೇಳ್ತೀರಿ.
ಹ್ಞೂ ಹ್ಞೂ
ಹೀಗೆ ಹೇಳ್ತಾ ಹೇಳ್ತಾ ನೀವು ಈ 30 ವರ್ಷ ಮೂರು ಕಾಲು ದಶಕ ಕಳೆದಿದ್ದೀರಿ.
ಹೌದು.
ಅದರ ಪರಿಣಾಮ ಏನಾಯಿತು ಅಂತ?
ಪರಿಣಾಮ ನಮ್ಮಲ್ಲಿ ಒಂದು ವಾಡಿಕೆ ಇದೆ. ಏನು ವಾಡಿಕೆ ಅಂದರೆ, ಇದು ಚೋಳರು ಕಟ್ಟಿದ್ದು ದೇವಸ್ಥಾನ, ಇದು ಒಂದೇ ರಾತ್ರಿಗೆ ಕಟ್ಟಿದ್ದು ದೇವಸ್ಥಾನ ಅನ್ನೋದು ವಾಡಿಕೆ. ಅದು ಹೇಗೆ ಬಂತು ಅನ್ನೋದು ಗೊತ್ತಿಲ್ಲ. ನಾನು ಆ ಶಾಸನ ಅದರಲ್ಲಿರೋ ವಿಷಯವನ್ನೆಲ್ಲ ಹೇಳಿ, ಅಲ್ಲಪ್ಪ ಇದು ಇಂಥವ್ರು ಕಟ್ಟಿದ್ದು, ಆಗಿನ ಕಾಲದಲ್ಲಿ ಪ್ರಖ್ಯಾತವಾದ ಶಿಲ್ಪಿಗಳಿದ್ದರು. ನೀವು ಗೋವಿಂದನಹಳ್ಳಿ ಅಂತ ಇದೆ ಕಿಕ್ಕೇರಿ ಹತ್ರ, ನಮ್ಮ mandya ಜಿಲ್ಲೆ, ಅಲ್ಲಿ ಅವರು ಸಿಗ್ನೇಚರ್ ಸಹ ಮಾಡಿದ್ದಾರೆ ಕೆಳಗಡೆ ಶಿಲ್ಪಿಗಳು. ಒಂದೇ ರಾತ್ರಿಗೆ ಇದು ಕಟ್ಟಕ್ಕೆ ಸಾಧ್ಯ ಇರಲಿಲ್ಲ. ಇಂಥ ದೊರೆಯ ಕಾಲದಲ್ಲಿ ಕಟ್ಟಿಸ್ತಾ, ಬರೀ ದೊರೆಗಳೇ ಕಟ್ಟಿಸ್ಲಿಲ್ಲ ಇದನ್ನು, ವ್ಯಾಪಾರಿಗಳು ಸಹ ಕಟ್ಟಿಸಿದ್ದಾರೆ, ದಂಡನಾಯಕರು ಕಟ್ಟಿಸಿದ್ದಾರೆ.
ಮತ್ತು ವೇಶ್ಯೆಯರು ಸಹ ಈ ದೇವಸ್ಥಾನಗಳನ್ನು ಅನೇಕ ಇದನ್ನು ಕಟ್ಟಿಸಿದ್ದಾರೆ. ಅವ್ರಿಗೆ ಅದನ್ನು ತಿಳುವಳಿಕೆ ಹೇಳಬೇಕು. ಹೇಳಿದಾಗ ಅವರು ಒಪ್ಕೊಳ್ತಾರೆ, ಯಾರೂ ವಿರೋಧ ಮಾಡಲಿಲ್ಲ. ಇವತ್ತನೇ ಅಲ್ಲೊಂದು ಶಾಸನ ಇತ್ತು, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದ್ದು ಶಾಸನ ಅಂದರು. ನೋಡಪ್ಪ ಎಲ್ಲಾದರೂ ಹೆಸರಿದೆಯಾ ಇಲ್ಲಿ ಅಂತ ಹೇಳಿದೆ ಅವ್ರಿಗೆ. ಅವರು ಒಪ್ಕೊಂಡ್ರು. ಒಂದು ಯಾವುದೋ ಹಳ್ಳಿಗೆ ಹೋಗಿದ್ವಲ್ಲ ನಾವು, ಅಲ್ಲಿ ಹಾಗೆ ತಿಳುವಳಿಕೆ ಇರೋಲ್ಲ, ಯಾವುದೋ ಕಾಲದಲ್ಲಿ ಯಾರೋ ಹೇಳಿರ್ತಾರಲ್ಲ ಅದನ್ನೇ ಹೇಳ್ತಾ ಇರ್ತಾರೆ. ನಾನು ಅದನ್ನು ಸ್ಪಷ್ಟವಾಗಿ ಹೇಳ್ತೀನಿ, ಇಂತಹ ಕಾಲದಲ್ಲಿ ಆಗಿದೆಯಪ್ಪ ಅಂತ. ನಾವು ಮುಖ್ಯವಾಗಿ ನೆನಿಬೇಕಾಗಿರೋದು ವಿಜಯನಗರದ ಸಾಮ್ರಾಟರನ್ನು. ಯಾಕೆ ಅಂದರೆ ಹೊಯ್ಸಳರ ಕಾಲದಲ್ಲಿ ಬಹುತೇಕ ಈ ಮೃದುವಾದ ಕಲ್ಲಿನಲ್ಲಿ ಕಟ್ಬಿಟ್ರು. ಅದಕ್ಕೆ ಯಾವುದೇ ಪೌಳಿ ಇರಲಿಲ್ಲ, ಕಾಂಪೌಂಡ್ ಅದು ಇದು ಏನೂ ಇರಲಿಲ್ಲ. ಇದೇ ದೇವಸ್ಥಾನ ಅಂತ ಅಂದ್ಕೊಳ್ಳಿ ನೀವು, ಏನೂ ಇರಲಿಲ್ಲ ಆವಾಗ. ವಿಜಯನಗರ ಕಾಲದವರು ಮಾಡಿದ್ರು, ಅದನ್ನು ವಿಸ್ತಾರ ಮಾಡಿದ್ರು, ಪ್ರಾಕಾರ ಮಾಡಿದ್ರು, ಮತ್ತು ಸುತ್ತ ಅದಕ್ಕೆ ಗೋಡೆಗಳನ್ನು ಕಟ್ಟಿದ್ರು, ಮತ್ತು ಅದಕ್ಕೆ ಒಂದು ದೊಡ್ಡ ಪ್ರವೇಶ ದ್ವಾರ, ರಾಯಗೋಪುರ ಅಂತ ಅದನ್ನೆಲ್ಲ ಮಾಡಿದಾಗ ಮೂಲ ದೇವಸ್ಥಾನ ಏನಿದೆ ಅದು ಉಳ್ಕೊಂಡಿದೆ. ಆ ಮೂಲ ದೇವಸ್ಥಾನ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂಥ ಮೂಲ ದೇವಸ್ಥಾನವನ್ನು ನಾವು ಇವತ್ತು ಕಾಣಬೇಕಾದ್ರೆ ಪ್ರಮುಖವಾದ ಕಾರಣ ನಮ್ಮ ವಿಜಯನಗರದ ಶಾಸಕರು ಅಂದರೆ ತಪ್ಪಾಗೋದಿಲ್ಲ.